ರಾಜ್ಯ ರಾಜಕೀಯದ ಸುದ್ದಿ, ಆಡಳಿತಾರೂಢ ಪಕ್ಷದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಮತ್ತು ಗೊಂದಲದ ಸುದ್ದಿ. ಕಾಂಗ್ರೆಸ್ನಲ್ಲಿ ಜೋರಾಯ್ತು ಕುರ್ಚಿ ಚದುರಂಗದಾಟ. ಶಾಸಕರ ಹೇಳಿಕೆಗಳು ಸಾಕಷ್ಟು ಗೊಂದಲಕ್ಕೆ ಕಾರಣವಾಗ್ತಾ ಇದೆ, ಪಕ್ಷಕ್ಕೆ ಮುಜುಗರವನ್ನ ತಂದಿಡ್ತಾ ಇದೆ. ಕುರ್ಚಿ ಚದುರಂಗದಾಟ ಕಾಂಗ್ರೆಸ್ನಲ್ಲಿ ಜೋರಾಗಿದೆ. ಏನೇ ವಾರ್ನ್ ಮಾಡಿದ್ರೂ ಕೂಡ ಮಾತು ಕೇಳ್ತಾ ಇಲ್ಲ. ನಿನ್ನೆ ರಾತ್ರಿ ಸಿಎಂ ಭೇಟಿಯಾಗಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಚನ್ನಪಟ್ಟಣದಿಂದ ವಾಪಸ್ ಆಗ್ತಾ ಇದ್ದಂತೆ ಡಿಕೆ ಶಿವಕುಮಾರ್ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿಯಾದರು. ಪದಾಧಿಕಾರಿಗಳ ಸಭೆ ಬಗ್ಗೆ ಸಿಎಂಗೆ ಡಿಸಿಎಂ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕೆಲವು ಶಾಸಕರಿಗೆ ನೋಟಿಸ್ ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ ಡಿಕೆಶಿ. ನೋಟಿಸ್ ನೀಡೋದ್ರ ಬಗ್ಗೆ ಸಿಎಂ ಜೊತೆ ಡಿಕೆ ಶಿವಕುಮಾರ್ ಚರ್ಚೆ ನಡೆಸಿದ್ರು. ಯಾಕಂದ್ರೆ ಡಿಕೆಶಿ ವಿರುದ್ಧವಾಗಿ ಮಾತಾಡ್ತಾ ಇರೋದು ಸಿದ್ದರಾಮಯ್ಯ ಬಣದಲ್ಲಿರುವಂತಹ ಶಾಸಕರು ಮತ್ತು ಸಚಿವರು. ಇನ್ನು ಸಿದ್ದರಾಮಯ್ಯನವರ ವಿರುದ್ಧವಾಗಿ ಮಾತಾಡ್ತಾ ಇರೋದು ಡಿಕೆ ಶಿವಕುಮಾರ್ ಅವರ ಬಣದಲ್ಲಿರುವಂತಹ ಶಾಸಕರು, ಸಚಿವರು. ಈಗ ಡಿಕೆ ಶಿವಕುಮಾರ್ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾರೂ ಸಹ ಈ ರೀತಿ ಗೊಂದಲದ ಹೇಳಿಕೆಗಳನ್ನ ಕೊಡೋ ಹಾಗಿಲ್ಲ, ನನ್ನ ಪರವಾಗಿಯೂ ಬ್ಯಾಟ್ ಬೀಸೋದು ಬೇಡ, ಬೇರೆಯವರ ವಿರುದ್ಧವಾಗಿಯೂ ಕೂಡ ಮಾತಾಡೋದು ಬೇಡ, ಇಂತಹ ಕೆಲಸ ಯಾರೇ ಮಾಡಿದ್ರು ಕೂಡ ಅವ್ರಿಗೆ ನೋಟಿಸ್ ಕೊಡ್ತೀನಿ ಅಂತ ಅಂತ ಸ್ಟೇಟ್ಮೆಂಟ್ ಕೊಟ್ಟ ನಂತರವೂ ಕೂಡ ಕಾಂಗ್ರೆಸ್ನಲ್ಲಿ ಗೊಂದಲದ ಹೇಳಿಕೆ ಬರ್ತಾ ಇದೆ. ಸುಮಾರು ಅರ್ಧ ಗಂಟೆ ಚರ್ಚೆ ನಡೆಸಿದ್ರು ಡಿಕೆ ಶಿವಕುಮಾರ್ ಸಿಎಂ ಜೊತೆ. ಚನ್ನಪಟ್ಟಣ ಉಪಚುನಾವಣೆ ಬಗ್ಗೆಯೂ ಕೂಡ ಮುಖ್ಯಮಂತ್ರಿಗಳ ಜೊತೆ ಉಪಮುಖ್ಯಮಂತ್ರಿ ಮಾತುಕತೆ ನಡೆಸಿದ್ರು. ಒಂದು ಈಗ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಈ ಗೊಂದಲ ಏನಿದೆ ಇದನ್ನ ಅಟ್ ಎನಿ ಕಾಸ್ಟ್ ಸ್ಟಾಪ್ ಮಾಡಬೇಕಾಗಿದೆ. ಯಾಕಂದ್ರೆ ಇದು ಪಕ್ಷಕ್ಕೂ ಕೂಡ ಸಾಕಷ್ಟು ಮುಜುಗರ ತಂದಿಡ್ತಾ ಇದೆ. ಸಿಎಂ ಬದಲಾವಣೆ, ಹೆಚ್ಚುವರಿ ಡಿಸಿಎಂ ಬಗ್ಗೆ, ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಬಹಳ ಚರ್ಚೆಗಳಾಗ್ತಾ ಇದೆ. ಕಾಂಗ್ರೆಸ್ನ ಒಳಗಡೆಯೇ ಈ ಎಲ್ಲ ವಿಚಾರಕ್ಕೆ ಯಾವ ರೀತಿ ತಿಕ್ಕಾಟ ಇದೆ ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ಕಾಂಗ್ರೆಸ್ನಲ್ಲಿ ಇಂತಹ ಬೆಳವಣಿಗೆಗಳಾದ್ರೆ ಓಪನ್ ಆಗಿ ಮುಂಚೆ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇರ್ಲಿಲ್ಲ, ಒಳಗಡೆ ಏನಾಗ್ತಿದೆ ಅನ್ನೋದು ಹೊರಗಡೆ ಗೊತ್ತಾಗ್ತಾ ಇರ್ಲಿಲ್ಲ. ಆದ್ರೆ ಈಗ ಹಾಗಲ್ಲ, ಒಬ್ಬೊಬ್ರು ಕೂಡ ಹೊರಗಡೆ ಬಂದು ತಮ್ಮ ಗೊಂದಲ ಏನಿದೆ ಅದನ್ನ ಕೇಳ್ತಾ ಇದ್ದಾರೆ, ಪ್ರಶ್ನೆಗಳನ್ನ ರೇಸ್ ಮಾಡ್ತಾ ಇದ್ದಾರೆ. ಇದು ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ.
ಎಸ್, ಈ ಬೆಳವಣಿಗೆ ಕುರಿತಾಗಿ ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ಶರತ್ ಈಗ ಸಂಪರ್ಕದಲ್ಲಿದ್ದಾರೆ. ಶರತ್, ನಿನ್ನೆ ನಡೆದಂತಹ ಪದಾಧಿಕಾರಿಗಳ ಸಭೆಯ ಬಳಿಕ ಆಫ್ಟರ್ ಎಫೆಕ್ಟ್ಸ್ಗಳು ಏನೇನು ಆಗ್ತಾ ಇದೆ? ಡಿ ಕೆ ಶಿವಕುಮಾರ್ ಖಡಕ್ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಅದಾದ ಮೇಲೆ ಸಿಎಂ ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿದ್ದಾರೆ. ಹಾಗಿದ್ರೆ ಮುಂದಿನ ಆಕ್ಷನ್ ಏನಿರುತ್ತೆ? ನಿಜಕ್ಕೂ ವಿರುದ್ಧ ಮಾತನಾಡ್ತಾ ಇರುವಂತವ್ರು ವಾರ್ನಿಂಗ್ ಕೊಟ್ಟ ಮೇಲೂ ಕೂಡ ಹೇಳಿಕೆಗಳನ್ನ ಕೊಡ್ತಾ ಇರೋರ ಮೇಲೆ ಆಕ್ಷನ್ ಆಗುತ್ತಾ ಅಂತದೊಂದು ಸೂಚನೆ ಸಿಗ್ತಾ ಇದೆಯಾ?
ಆ, ಪ್ರತಿಮಾ, ಲೋಕಸಭಾ ಚುನಾವಣೆ ಆದ ನಂತರ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಗೊಂದಲಗಳ ಹೇಳಿಕೆಗಳು ಬರ್ತಾ ಇದೆ. ಕಳೆದ ವಿಧಾನಸಭೆಯಲ್ಲಿದ್ದಂತ ಒಗ್ಗಟ್ಟಿನ ಮಂತ್ರ ಈ ಲೋಕಸಭಾ ಚುನಾವಣೆ ಆದ್ಮೇಲೆ ಸಾಕಷ್ಟು ಕಾಣ್ತಾ ಇಲ್ಲ. ವ್ಯತಿರಿಕ್ತವಾದಂತ ಹೇಳಿಕೆ ಡಿ ಕೆ ಶಿವಕುಮಾರ್ ಬಣ ಇರ್ಬೋದು, ಸಿದ್ದರಾಮಯ್ಯನವರ ಬಣ ಇರ್ಬೋದು, ವ್ಯತಿರಿಕ್ತದ ಹೇಳಿಕೆಗಳು ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಮುಜುಗರ ತರ್ತಾ ಇದೆ. ವಿಧಾನಸಭೆಯಲ್ಲಿ ಒಗ್ಗಟ್ಟಿನ ಮಂತ್ರ ಹೇಳಿ ಹೈಯೆಸ್ಟ್ ಮೆಜಾರಿಟಿ ಬಂತು, ಆಡಳಿತಕ್ಕೂ ಹಿಡಿದಾಯ್ತು. ಆದ್ರೆ ಈಗ ಲೋಕಸಭಾ ಚುನಾವಣೆ ಆದ ನಂತರ ಒಂದೊಂದೇ ವ್ಯತಿರಿಕ್ತವಾದಂತಹ ಹೇಳಿಕೆಗಳು ಬರ್ತಾ ಇದೆ. ಇದರಿಂದ ಸಾಕಷ್ಟು ಮುಜುಗರಕ್ಕೆ ಕಾಂಗ್ರೆಸ್ ಪಕ್ಷ ಒಳಗಾಗಿದೆ ಅಂತಾನೆ ಹೇಳ್ಬೋದು. ನಿನ್ನೆ ಅಷ್ಟೇ ಪದಾಧಿಕಾರಿಗಳ ಸಭೆಯನ್ನ ಕೆಪಿಸಿಸಿ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ನಡೆಸಿದ್ರು. ಅಲ್ಲಿ ಒಂದ್ ಮಾತನ್ನ ಹೇಳ್ತಾರೆ, ಆ ಯಾರು ಗೊಂದ ಈ ತರದ ಶಾಸಕರು ನೇರವಾಗಿ ಹೆಚ್ಚುವರಿ ಡಿ ಸಿ ಎಂ ಇರ್ಬೋದು ಅಥವಾ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಇರ್ಬೋದು, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಇರ್ಬೋದು, ಯಾರೇ ವಿಚಾರವಾಗಿ ಮಾಧ್ಯಮಗಳ ಮುಂದೆ ಅಥವಾ ನೇರವಾಗಿ ಏನಾದ್ರು ಮಾತಾಡಿದ್ರೆ ಅಂತವರಿಗೆ ನೋಟಿಸ್ ಕೊಡ್ಬೇಕಾಗತ್ತೆ ಅಂತ. ಆದಾಗ್ಯೂ ಕೂಡ ಈ ರೀತಿ ಎಚ್ಚರಿಕೆ ಕೊಟ್ಟಾಗಿಯೂ ಕೂಡ ಸಾಕಷ್ಟು ಕೆಲ ಹಿರಿಯ ಸಚಿವರು ಸೇರಿದಂತೆ ಕೆಲ ಶಾಸಕರುಗಳು ಇನ್ನೂ ಕೂಡ ಪಕ್ಷದ ಅಂದ್ರೆ ಈ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಇರ್ಬೋದು, ಹೆಚ್ಚುವರಿ ಡಿ ಸಿ ಎಂ ವಿಚಾರ ಇರ್ಬೋದು, ಇದೆಲ್ಲವನ್ನೂ ಕೂಡ ಬಹಿರಂಗವಾಗಿ ಪ್ರ ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಕೆಪಿಸಿಸಿ ಅಧ್ಯಕ್ಷರ ಮಾತಿಗೆ ಬೆಲೆ ಇಲ್ದಂಗೆ ಆಗ್ತಾ ಇದೆಯಾ? ಈ ತರದ ಗೊಂದಲಗಳು ಕಾಂಗ್ರೆಸ್ ಪಕ್ಷದಲ್ಲಿ ಲೋಕಸಭಾ ಚುನಾವಣೆ ಆದ ನಂತರ ನಡೀತಾ ಇದೆ. ಸೊ ಈ ಹಿನ್ನೆಲೆಯಲ್ಲೇ ತುರ್ತಾಗಿ ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಪದಾಧಿಕಾರಿಗಳ ಸಭೆ ಆದ ನಂತರ ಚನ್ನಪಟ್ಟಣಕ್ಕೆ ಹೋಗಿದ್ರು. ಚನ್ನಪಟ್ಟಣದೆಲ್ಲ ಮುಗಿಸ್ಕೊಂಡು ಬಂದಾದ ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ನೇರವಾಗಿ ಭೇಟಿ ಮಾಡ್ತಾರೆ. ಸುಮಾರು ಅರ್ಧ ಗಂಟೆಗಳ ಕಾಲ, ನಿನ್ನೆ ರಾತ್ರಿ ಅರ್ಧ ಗಂಟೆಗಳ ಕಾಲ ಸುದೀರ್ಘವಾಗಿ ಚರ್ಚೆಯನ್ನು ಮಾಡ್ತಾರೆ. ಪಕ್ಷದಲ್ಲಿ ಆಗ್ತಾ ಇರುವಂತಹ ಗೊಂದಲಗಳು ಅಂದ್ರೆ ಈ ಹೇಳಿಕೆಗಳೇ ಇರ್ಬೋದು, ಅಥವಾ ಆಮೇಲೆ ನಾವು ನೋಟಿಸ್ ಕೊಡ್ ನೋಟಿಸ್ ಕೊಡೋ ವಿಚಾರವೂ ಕೂಡ ಬಹಳಷ್ಟು ಗಂಭೀರ ಆಗುತ್ತೆ. ಹಿರಿಯ ಶಾಸಕರು ಕೂಡ ಬಾಯ್ ಬಿಟ್ಟು ಮಾತಾಡ್ತಾ ಇದ್ದಾರೆ, ಆ ಹಿರಿಯ ಸಚಿವರು ಕೂಡ ಬಾಯ್ ಬಿಟ್ಟು ಮಾತಾಡ್ತಾ ಇದ್ದಾರೆ, ಬಹಿರಂಗ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಕೂಡ, ಆಡಳಿತ ಪಕ್ಷದ ನಾಯಕರಾದಂತಹ ಮುಖ್ಯಮಂತ್ರಿಗೂ ಕೂಡ ಗಮನಕ್ಕೆ ತರಬೇಕು. ಈ ಎಲ್ಲಾ ಗೊಂದಲಕ್ಕೆ ಈಗ ಬ್ರೇಕ್ ಹಾಕ್ಲಿಲ್ಲ ಅಂದ್ರೆ ಮುಂಬರುವಂತ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲೂ ಕೂಡ ಪಕ್ಷಕ್ಕೆ ದೊಡ್ಡ ಹೊಡೆತ ಆಗತ್ತೆ.
Right,
ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ಜೊತೆ ಸುದೀರ್ಘವಾಗಿ ಚರ್ಚೆಯನ್ನ ನಡೆಸಿದ್ದಾರೆ D K Shivakumar.
thank you so much Sharath ತಮ್ಮೆಲ್ಲ ಮಾಹಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.